ಆಕಾಶದಲ್ಲಿಂದು ರವಿಯು ಪ್ರಕಾಶಿಸುತ್ತಿದ್ದರೂ ಆ ಪ್ರಭೆಗೆ ಕಾರಣವೇ ಬೇರೆಯದ್ದಾಗಿತ್ತು. ಗಾಳಿಯ ರಭಸ ಅತಿಯಾಗಿದ್ದರೂ ಅದನ್ನು ಬೇರೆಯದೇ ಶಕ್ತಿ ತಡೆಯುತ್ತಿತ್ತು. ಆ ಅಯೋಧ್ಯೆ ನಗರಿಯು ಇಂದು ಕೇವಲ ನಗರವಾಗಿರಲಿಲ್ಲ, ಪುಣ್ಯಕ್ಷೇತ್ರವಾಗಿ ಮಾರ್ಪಾಡಾಗಿತ್ತು. ಏಕೆಂದರೆ ಇಂದು ಜಗತ್ತು ತನ್ನ ದೇವರನ್ನು ನೋಡುವ ಅಪೂರ್ವ ಕ್ಷಣಕ್ಕೆ ಸಾಕ್ಷಿಯಾಗುತ್ತಿತ್ತು. ಆದರೆ ಅರಮನೆಯೊಳಗೆ ಮಾತ್ರ ಎಲ್ಲವೂ ಸ್ತಬ್ಧವಾಗಿತ್ತು. ರಾಣಿ ಕೌಸಲ್ಯ ಶಾಂತಚಿತ್ತರಾಗಿ ಕಾಣಿಸಿದರೂ ಒಳಗೊಳಗೆ ವಿಶ್ವವೇ ಸಂಚಾರಿಸಿದ ಅನುಭವದ ಜತೆಗೆ ದೈವಿಕ ಶಕ್ತಿಯ ಅನುಭೂತಿಯಲ್ಲಿದ್ದರು. ಅವರ ಹೃದಯ ಬಡಿತವೇ ಮಂತ್ರವಾಗಿರುವಾಗ ಆ ಅಪೂರ್ವ ಕ್ಷಣ ಬಂದೇ ಬಿಟ್ಟಿತು. ನವಸಂವತ್ಸರದ ಆ 9ನೇ ಪುಣ್ಯ ದಿನವೆಂದರೆ ದೇವರಿಗೂ ಪ್ರೀತಿಯೆನಿಸುತ್ತದೆ. ಚೈತ್ರ ಮಾಸದ 9ನೇ ದಿನದ ಆ ಮಧ್ಯಾಹ್ನ ಅತ್ತ ಹಗಲೂ ಅಲ್ಲ, ಇತ್ತ ರಾತ್ರಿಯೂ ಅಲ್ಲದ ಸಂದರ್ಭ. ಈ ಅಪೂರ್ವ ಕ್ಷಣದಲ್ಲಿ ಕಾಲವೇ ನಿಂತಂತಾಯಿತು, ದಿಕ್ಕುಗಳೇ ತೋಚದಂತಾದವು. ಆಮೇಲೆ ಅರಮನೆಯಲ್ಲಿ ರಾಣಿ ಕೌಸಲ್ಯೆಯ ಕೋಣೆಯಿಂದ ಇದ್ದಕ್ಕಿದ್ದಂತೆ ದಿವ್ಯ ಶಕ್ತಿ ಬೆಳಗಿತು. ಕೋಣೆಯಿಂದ ಹೊರಟ ಆ ಬೆಳಕು ಭವ್ಯವಾದ ಅರಮನೆ ಪೂರ್ತಿಯಾಗಿ ಪ್ರಜ್ವಲಿಸಲಾರಂಭಿಸಿತು. ದಶರಥನ ಆಸ್ಥಾನದಲ್ಲಿನ ದೀಪಗಳು ತನ್ನಿಂದ ತಾನೇ ಬೆಳಗಲಾರಂಭಿಸಿದವು. ಉದ್ಯಾನದಲ್ಲಿನ ಕಮಲಗಳು ಅರಳಲಾರಂಭಿಸಿದವು. ಆಗ ಬೀಸುತ್ತಿದ್ದ ಗಾಳಿ ಸಾಮಾನ್ಯವಾಗಿರಲಿಲ್ಲ, ದೇವರನ್ನೇ ಸ್ವಾಗತಿಸುತ್ತಿದ್ದ ಉಸಿರಾಗಿತ್ತದು. ಬಳಿಕ ಇಂತಹ ಅಮೋಘ ಕ್ಷಣದಲ್ಲಿ ದೇವಮಾನವ ರಾಮನ ಜನನವಾಯಿತು. ಈ ಭುವಿಗೆ ಬಾಲರಾಮನ ಪ್ರವೇಶವಾಯಿತು. ಆ ಬಾಲರಾಮನ ಕಣ್ಣಿನ ಕಾಂತಿಯು ಸಮಯಕ್ಕಿಂತಹ ವೇಗವಾಗಿತ್ತು. ಚತುರ್ಭುಜದಲ್ಲಿ ಶಂಖ, ಚಕ್ರ, ಗದೆಯ ಜತೆಗೆ ಕಮಲದ ಮೇಲೆ ಆ ದೇವರು ಮಂದಹಾಸ ಬೀರುತ್ತಿದ್ದ. ಹಣೆಯ ಮೇಲೆ ಚಂದ್ರನನ್ನು ಇಳಿಸಿಕೊಂಡಂತೆ, ಎದೆಯ ಮೇಲೆ ಶ್ರೀವತ್ಸ ಕೌಸ್ತುಭ ಮಣಿಯನ್ನು ಧರಿಸಿದಂತೆ ಕಂಗೊಳಿಸುತ್ತಿರುವಾಗ, ಆ ರೋಚಕ ಕ್ಷಣವು ಅಷ್ಟೊಂದು ಪವಿತ್ರವಾಗಿರುವಾಗ ಕಾಲ ಕೂಡ ಕಣ್ಣು ಮುಚ್ಚಿಕೊಂಡಿತ್ತು. ಈ ದೈವಿಕ ಕ್ಷಣವನ್ನು ನೋಡಿ ಅಚ್ಚರಿಯಾಗಿದ್ದ ಕೌಸಲ್ಯೆಯ ಬಾಯಿಯಿಂದ ದೇವರೇ, ಏನು ನಿನ್ನ ಲೀಲೆ ಎನ್ನುವ ಮಾತುಗಳು ಉದುರಿದವು. ಅದಕ್ಕೆ ಅಲ್ಲೇ ಇದ್ದ ದೇವರಾಮನು ಮಂದಹಾಸ ಬೀರಿದನು. ಆ ಕ್ಷಣದಲ್ಲಿ ನಾಲ್ಕು ಭುಜಗಳು ಎರಡಾಗಿ ಮಾರ್ಪಾಡಾದವು. ದೈವಿಕ ರೂಪ ಮಾಯವಾದರೂ ಕೌಸಲ್ಯೆಯ ಮಡಿಲಿನಲ್ಲಿ ಮಗು ಮಾತ್ರ ಉಜ್ವಲಿಸುತ್ತಿತ್ತು. ಆಗ ಯಾವುದೇ ಪ್ರಜ್ವಲಿಸುವ ಬೆಳಕಿಲ್ಲ, ಯಾವುದೇ ಮಾಯೆ ಇರಲಿಲ್ಲ. ಆದಾಗ್ಯೂ ಒಬ್ಬ ಕೈಕೇಯಿಯ ಮಡಿಲಲ್ಲಿ, ಇನ್ನಿಬ್ಬರು ಸುಮಿತ್ರೆಯ ತೋಳಲ್ಲಿ.
ಇವರೆಲ್ಲರೂ ಯಾವುದೇ ವಾದ್ಯ, ಮೇಳ, ಘೋಷಣೆ ಇಲ್ಲದೆ ಈ ಭುವಿಗೆ ರಾಮ ಬಂದ ಉದ್ದೇಶ ಇರಿಸಿಕೊಂಡೇ ಈ ಮೂವರು ಅಯೋಧ್ಯೆಯ ಮಡಿಲು ಸೇರಿದ್ದರು. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರೆಂಬ ನಾಲ್ವರು ಸಹೋದರರು ನಾಲ್ಕು ದಿಕ್ಕು ದಿಕ್ಕುಗಳಿಗೆ ಪಸರಿಸಿದಂತಿತ್ತು. ಈ ಕ್ಷಣವನ್ನು ಅನುಭವಿಸುತ್ತಿದ್ದ ರಾಜ ದಶರಥನ ಕೈಗಳು ನಡುಗುತ್ತಿದ್ದವು. ಆಗ ರಾಮನನ್ನು ಎತ್ತಿಕೊಂಡ ದಶರಥನಿಗೆ ಕೇವಲ ಮಗನಾಗಿ ಉಳಿಯಲಿಲ್ಲ, ಅದೊಂದು ವಿಶೇಷ ಅನುಭವಕ್ಕೆ ಕಾರಣವಾಯಿತು. ರಾಜಾಧಿರಾಜ ದಶರಥನ ಕಣ್ಣುಗಳಲ್ಲಿ ಅರಿವಿಗೆ ಬಾರದೆ ನೀರು ಸುರಿಯುತ್ತಿತ್ತು. ಆದರದು ದುಃಖ ಅಥವಾ ಅಭಿಮಾನಕ್ಕಾಗಿರಲಿಲ್ಲ. ನನ್ನ ಜನ್ಮ ಸಾರ್ಥಕವಾಯಿತು ಎನ್ನುವ ವಿನಮ್ರತೆ ದಶರಥರ ಭಾವದಲ್ಲಿತ್ತು. ದೇವತೆಗಳು ಸ್ವರ್ಗದಿಂದಲೇ ಭುವಿಯತ್ತ ಬಾಗಿದರು. ಅಯೋಧ್ಯೆ ಅರಮನೆ ಮೇಲೆ ಪುಷ್ಪಾರ್ಚನೆಯಾಯಿತು. ಗಂಧರ್ವರ ವೀಣೆಯ ನಿನಾದವು ಎಲ್ಲೆಡೆ ಆವರಿಸಿತು. ಧರ್ಮವು ಭುವಿಗಿಳಿದಿದೆ, ರಾಮನ ಅವತಾರವಾಗಿದೆ ಎಂದು ಸಾಕ್ಷಾತ್ ಶಿವನೇ ಉದ್ಧರಿಸಿದ ಅಯೋಧ್ಯೆ ನಗರಿಯ ಪ್ರತಿ ಮನೆಯಲ್ಲೂ ದೀಪ ಬೆಳಗಿತು. ಪ್ರತಿ ಸ್ತ್ರೀ ಕೂಡ ಪ್ರಾರ್ಥಿಸಿದರು. ಕಾರಣ ಗೊತ್ತಿರದಿದ್ದರೂ ಶ್ರದ್ಧೆಯಿಂದ ಪ್ರತಿ ಮಕ್ಕಳು ರಾಮನಾಮದ ಜಪ ಮಾಡಿದರು. ಆ ದಿನ ಕೇವಲ ಒಂದು ಜನ್ಮವಾಗಿರಲಿಲ್ಲ, ಹೊಸ ಯುಗಕ್ಕೆ ನಾಂದಿಯಾಗಿತ್ತು. ಅಂದು ಮರ್ಯಾದೆಗೆ ಪುರುಷ ಸಿಕ್ಕಿದ್ದ, ಧರ್ಮವು ಚಲಿಸುವುದನ್ನು ಕಲಿತಿತ್ತು, ಇಳೆಗೆ ದೇವರು ಇಳಿದು ಬಂದಿದ್ದರು. ನಾಲ್ವರು ಸಹೋದರರು ಒಂದೇ ದಿನ ಅವತರಿಸಿದ್ದರು. ಮೊದಲು ಭುವಿಗೆ ಬಂದಿದ್ದವ ಇತಿಹಾಸ ನಿರ್ಮಿಸಿದ ಕೊನೆಗೂ ರಾಮ ಬಂದ. ಆತನ ಜೊತೆಗೆ ಜೀವಕ್ಕೆ ಜೀವಕಳೆ ಸಿಕ್ಕಿತ್ತು. ಸೂರ್ಯನ ಮೊದಲ ಕಿರಣಗಳು ಅಯೋಧ್ಯೆಯ ಮನೆಗಳ ಮೇಲೆ ಬಿದ್ದಾಗ ಆ ಬೆಳಕು ಶ್ರೀರಾಮನ ಮುಖದಿಂದಲೇ ಎರವಲು ಪಡೆದಂತೆ ಭಾಸವಾಗುತ್ತಿತ್ತು. ಅವನ ಮೃದುವಾದ ಬೆರಳುಗಳು ಮೊದಲ ಬಾರಿಗೆ ಭೂಮಿಯನ್ನು ಸ್ಪರ್ಶಿಸಿದಾಗ ಭೂಮಿಯು ತನ್ನ ಮಗುವಿನ ಮೊದಲ ಸ್ಪರ್ಶವನ್ನು ಅನುಭವಿಸಿದ ತಾಯಿಯಂತೆ ಹಿಗ್ಗಿ ಕುಣಿದಿತ್ತು. ಶ್ರೀರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ ನಾಲ್ಕು ಋತುಗಳಂತೆ ಪ್ರತಿಯೊಬ್ಬರೂ ವಿಭಿನ್ನ. ಆದರೆ ಎಲ್ಲರ ಹೃದಯದಲ್ಲೂ ಒಂದೇ ಬಗೆಯ ಮಾಧುರ್ಯ ಮತ್ತು ತೇಜಸ್ಸು ತುಂಬಿತ್ತು. ಅರಮನೆ ಈಗ ಕೇವಲ ರಾಜಸಭೆಯಾಗಿ ಉಳಿದಿರಲಿಲ್ಲ, ಬದಲಿಗೆ ಆ ನಾಲ್ಕು ಮಕ್ಕಳ ಆಟದ ಅಂಗಳವಾಗಿತ್ತು. ಅವರ ನಗುವಿನ ಕಲರವವು ಅಯೋಧ್ಯೆಯ ಒಂದು ಭಾಗವೇ ಆಗಿ ಹೋಗಿತ್ತು. ಹಿರಿಯನಾದ ಶ್ರೀರಾಮನು ಅತ್ಯಂತ ಸಂಯಮ ಹಾಗೂ ಶಾಂತ ಸ್ವಭಾವದವನು. ಅವನ ಕಣ್ಣುಗಳಲ್ಲಿ ತುಂಬಿದ್ದ ಕರುಣೆಯು ನೋಡಿದವರ ಮನಸ್ಸಿಗೆ ನೆಮ್ಮದಿಯನ್ನು ನೀಡುತ್ತಿತ್ತು. ಚಿಕ್ಕವನಾಗಿದ್ದಾಗಲೂ ಅವನಲ್ಲಿ ಒಬ್ಬ ಋಷಿಯ ಗಾಂಭೀರ್ಯವಿತ್ತು ಮತ್ತು ಅವನ ಮುಗುಳ್ನಗೆಯಲ್ಲಿ ಒಂದು ದೈವಿಕ ಲಯವಿತ್ತು.
ಲಕ್ಷ್ಮಣನು ರಾಮನ ನೆರಳಿನಂತಿದ್ದ. ರಾಮ ಹೋದಲ್ಲೆಲ್ಲ ಲಕ್ಷ್ಮಣನು ಹಿಂಬಾಲಿಸುತ್ತಿದ್ದ. ರಾಮನು ನಕ್ಕರೆ ಸಾಕು, ಲಕ್ಷ್ಮಣನ ನಗುವು ಮೊಳಗುತ್ತಿತ್ತು. ಇನ್ನು ಭರತ ಶಾಂತ ಸ್ವಭಾವದ, ಸದಾ ಚಿಂತನಶೀಲನಾಗಿ ಆಳವಾದ ವಿಚಾರಗಳಲ್ಲಿ ಮುಳುಗಿರುತ್ತಿದ್ದ. ಕೆಲವೊಮ್ಮೆ ಅವನು ರಾಮ ಲಕ್ಷ್ಮಣರ ಆಟವನ್ನು ನೋಡುತ್ತಾ ತನ್ನೊಳಗೆ ಯಾವುದೋ ದೈವೀ ಸತ್ಯವು ತೆರೆದುಕೊಳ್ಳುತ್ತಿರುವಂತೆ ಮುಗುಳ್ನಗುತ್ತಿದ್ದ. ಇನ್ನು ಎಲ್ಲರಿಗಿಂತ ತುಂಟನಾದ ಶತ್ರುಘ್ನನಿಗೆ ಭರತನೆಂದರೆ ಪಂಚಪ್ರಾಣ. ಅವನು ಸದಾ ಭರತನ ಬೆರಳನ್ನು ಹಿಡಿದುಕೊಂಡು ಅವನ ಹಿಂದೆಯೇ ಸುತ್ತುತ್ತಿದ್ದ. ಅರಮನೆಯ ಅಂಗಳವು ಕೆಲವೊಮ್ಮೆ ಯುದ್ಧಭೂಮಿಯಾಗಿ ಮಾರ್ಪಡುತ್ತಿತ್ತು. ಅಲ್ಲಿ ರಾಮನು ಲಕ್ಷ್ಮಣನೊಂದಿಗೆ ಸಣ್ಣ ಕಡ್ಡಿಗಳಿಂದ ಬಿಲ್ಲುವಿದ್ಯೆಯನ್ನು ಅಭ್ಯಾಸ ಮಾಡುತ್ತಿದ್ದ. ಭರತನು ಒಂದು ಕಡೆ ನಿಂತು ತಂತ್ರಗಳನ್ನು ಹೆಣೆಯುತ್ತಿದ್ದರೆ, ಶತ್ರುಘ್ನನು ಹಿಂದಿನಿಂದ ನುಸುಳಿ ಶತ್ರುವನ್ನು ಸೋಲಿಸಲು ಪ್ರಯತ್ನಿಸುತ್ತಿದ್ದ. ರಾಜವಸ್ತ್ರಗಳನ್ನು ಧರಿಸಿದ್ದರೂ ರಾಮನು ವೃದ್ಧ ಸೇವಕರೊಬ್ಬರು ತಮ್ಮ ಭಾರವಾದ ಪೊಟ್ಟಣವನ್ನು ಹೆಗಲಿಗೆ ಹೊತ್ತುಕೊಳ್ಳಲು ಸಹಾಯ ಮಾಡುತ್ತಿದ್ದ. ಆಗ ಲಕ್ಷ್ಮಣನು ಓಡಿ ಬಂದು, "ಅಣ್ಣ, ನಾನು ಮಾಡುತ್ತೇನೆ" ಎನ್ನುತ್ತಿದ್ದ. ಆದರೆ ರಾಮನು ನಕ್ಕು, "ಸೇವೆ ಮಾಡುವ ಅವಕಾಶ ಸಿಕ್ಕಾಗ ಎಂದಿಗೂ ಹಿಂಜರಿಯಬಾರದು" ಎನ್ನುತ್ತಿದ್ದ. ರಾತ್ರಿಯು ಜಗತ್ತನ್ನು ಬೆಳದಿಂಗಳಿನಲ್ಲಿ ಆವರಿಸಿದಾಗ ನಾಲ್ಕು ಸಹೋದರರು ಒಂದೇ ಹಾಸಿಗೆಯಲ್ಲಿ ಮಲಗುತ್ತಿದ್ದರು. ರಾಮನು ಮಧ್ಯದಲ್ಲಿ, ಲಕ್ಷ್ಮಣನು ಒಂದು ಬದಿಯಲ್ಲಿ, ಭರತನು ಇನ್ನೊಂದು ಬದಿಯಲ್ಲಿ ಮತ್ತು ಶತ್ರುಘ್ನನು ಅವರ ಪಾದಗಳ ಬಳಿ ಸುರುಳಿಯಾಗಿ ಮಲಗುತ್ತಿದ್ದ. ಒಂದೇ ಕೇಂದ್ರದ ಕಡೆಗೆ ಒಲಿದ ನಾಲ್ಕು ನಕ್ಷತ್ರಗಳಂತೆ. ಇದು ದೈವಿಕ ಬಾಲ್ಯವಾಗಿತ್ತು. ಇಲ್ಲಿ ನಾಲ್ಕು ರಾಜಕುಮಾರರು ಕೇವಲ ಆಟವಾಡುತ್ತಿರಲಿಲ್ಲ, ಅವರು ಅಯೋಧ್ಯೆಯ ಆತ್ಮವನ್ನು ರೂಪಿಸುತ್ತಿದ್ದರು. ಮತ್ತು ನಂತರ ಆ ಸುಂದರ ಸಂಜೆ ಬಂದಿತು. ಗುರುವಿನ ಆಶ್ರಮದಿಂದ ಒಂದು ಸಂದೇಶ ಬಂದಿತ್ತು: ಈ ರತ್ನಗಳನ್ನು ಜ್ಞಾನದ ಹಾದಿಯಲ್ಲಿ ಕಳುಹಿಸುವ ಸಮಯ ಬಂದಿದೆ. ಹೀಗೆ ಗುರುಕುಲದತ್ತ ಪಯಣ ಆರಂಭವಾಯಿತು. ಒಂದು ಹೊಸ ಅಧ್ಯಾಯವು ಮಿತಿಯಲ್ಲಿ ಕಾಯುತ್ತಿತ್ತು. ಅರಣ್ಯದಲ್ಲಿ ಒಂದು ಶಾಂತವಾದ ಆಶ್ರಮವಿತ್ತು. ಅಲ್ಲಿ ಆಲದ ಮರಗಳ ನೆರಳಿನಲ್ಲಿ ವೇದಗಳ ಮಂತ್ರಘೋಷಗಳು ಮೊಳಗುತ್ತಿದ್ದವು. ಒಂದು ಸರಳವಾದ ಕುಟೀರ, ಒಂದು ಯಜ್ಞವೇದಿ ಮತ್ತು ಅದರ ಹಿಂದೆ ಸರಯೂ ನದಿಯ ಒಂದು ಶಾಂತವಾದ ಕವಲು ಹರಿಯುತ್ತಿತ್ತು. ಇದು ಗುರು ವಸಿಷ್ಠರ ಆಶ್ರಮವಾಗಿತ್ತು. ಇಂದು ನಾಲ್ಕು ರಾಜಕುಮಾರರು ಅದರ ಹೊಸ್ತಿಲಲ್ಲಿ ನಿಂತಿದ್ದರು: ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ. ಗುರು ವಸಿಷ್ಠರು ಅವರನ್ನು ನೋಡಿದಾಗ ಅವರ ಹೃದಯವು ಆನಂದದಿಂದ ತುಂಬಿತು. ವೇದಗಳಿಗೂ ಇನ್ನೂ ಅರ್ಥವಾಗದ ಒಬ್ಬಾತ ಅವರಲ್ಲಿ ಇದ್ದಾನೆಂದು ಅವರಿಗೆ ತಿಳಿದಿತ್ತು. ಗುರುಕುಲದಲ್ಲಿ ಜೀವನವು ಸರಳವಾಗಿತ್ತು. ಮುಂಜಾನೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿ, ನಂತರ ಯಜ್ಞಯಾಗಾದಿಗಳನ್ನು ನೆರವೇರಿಸಿ, ಗೋವುಗಳಿಗೆ ಸೇವೆ ಮಾಡಿ, ತದನಂತರ ಅಧ್ಯಯನ ಮಾಡುವುದು. ಆಭರಣಗಳಿಲ್ಲ, ವಿಶೇಷ ಆಸನಗಳಿಲ್ಲ. ನಾಲ್ಕು ರಾಜಕುಮಾರರು ಈಗ ಕೇವಲ ಶಿಷ್ಯರಾಗಿದ್ದರು. ರಾಮನು ಗೋಶಾಲೆಗೆ ಮೊದಲು ತಲುಪುತ್ತಿದ್ದ.
ಹಸುಗಳ ಗೊರಸುಗಳಿಗೆ ಮಣ್ಣು ಅಂಟಿಕೊಂಡಿದ್ದರೆ ತನ್ನ ಕೈಗಳಿಂದಲೇ ಅದನ್ನು ಸ್ವಚ್ಛಗೊಳಿಸುತ್ತಿದ್ದ. ಲಕ್ಷ್ಮಣನು ಯಾವಾಗಲೂ ಗುರುಕುಲದ ಕೆಲಸಗಳಲ್ಲಿ ಮುಂದಿದ್ದ. ರಾಮನು ಏನನ್ನಾದರೂ ಕಲಿತರೆ ಲಕ್ಷ್ಮಣನು ಪ್ರತಿಯೊಂದು ಪದವನ್ನು ಅಕ್ಷರಶಃ ಪುನರಾವರ್ತಿಸುತ್ತಿದ್ದ. ಭರತನು ಶಾಸ್ತ್ರಗಳಲ್ಲಿ ಆಳವಾಗಿ ಮುಳುಗಿದ್ದ. ನೀತಿ, ನ್ಯಾಯ, ತತ್ವಜ್ಞಾನ ಭರತನಿಗೆ ಅವುಗಳ ಬಗ್ಗೆ ಸಹಜ ಜ್ಞಾನವಿದ್ದಂತೆ ತೋರುತ್ತಿತ್ತು. ಗುರುಗಳು ಆಗಾಗ್ಗೆ ಅವನನ್ನು ಮಾತ್ರ ಕರೆದು ಪ್ರಶ್ನೆಗಳನ್ನು ಕೇಳುತ್ತಿದ್ದರು ಮತ್ತು ಭರತನು ಪುನರ್ಜನ್ಮ ಪಡೆದ ಋಷಿಯಂತೆ ಉತ್ತರಿಸುತ್ತಿದ್ದ. ಶತ್ರುಘ್ನನು ಗುರುಕುಲದ ಇತರ ಸೇವಕರಿಗೆ ಆಧಾರವಾಗಿದ್ದ. ಯಾರಾದರೂ ಚಾಪೆ ಹಾರಿ ಹೋದರೆ ಅದನ್ನು ತಂದು ಕೊಡುತ್ತಿದ್ದ. ಅಡುಗೆ ಮನೆಯಲ್ಲಿ ಸೌದೆ ಕಡಿಮೆಯಾದರೆ ಅವನು ಕಾಡಿಗೆ ಓಡಿ ಹೋಗಿ ಹೆಚ್ಚು ತರುತ್ತಿದ್ದ. ರಾತ್ರಿ ಇತರ ಶಿಷ್ಯರು ಆಯಾಸದಿಂದ ಮಲಗಿದಾಗ ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ ದೀಪದ ಮುಂದೆ ಕುಳಿತು ಶ್ಲೋಕಗಳನ್ನು ಪಠಿಸುತ್ತಿದ್ದರು.
ಕೆಲವೊಮ್ಮೆ ರಾಮನು ಮಂತ್ರಗಳ ನಡುವೆ ನಿಂತು, ಗುರುದೇವ, ಈ ಶ್ಲೋಕಕ್ಕೆ ಈ ಅರ್ಥವೂ ಇರಬಹುದೇ ಎಂದು ಕೇಳುತ್ತಿದ್ದ. ವಸಿಷ್ಠರು ಒಂದು ಕ್ಷಣ ಮೌನವಾಗಿ ನಂತರ, ಹೌದು ರಾಮ, ಅದು ನಿಜಕ್ಕೂ ಅದರ ಗಹನವಾದ ಅರ್ಥ, ಅದು ನನಗೆ ಈಗಿನವರೆಗೂ ತಿಳಿದಿರಲಿಲ್ಲ ಎನ್ನುತ್ತಿದ್ದರು. ತುಳಸಿದಾಸರು ಹೇಳುತ್ತಾರೆ, ರೂಪದಲ್ಲಿ ಶಾಂತ, ಸ್ವಭಾವದಲ್ಲಿ ಸರಳ, ವೇದಗಳು ಮತ್ತು ವೇದಾಂಗಗಳ ಜ್ಞಾನಿ. ಶ್ರೀರಾಮನ ವರ್ತನೆ ಶಾಂತವಾಗಿತ್ತು, ಅವನ ಸ್ವಭಾವ ನೇರವಾಗಿತ್ತು. ಆದರೂ ಅವನು ವೇದಗಳು ಮತ್ತು ಅವುಗಳ ಶಾಖೆಗಳ ಸಹಜ ಜ್ಞಾನಿಯಾಗಿದ್ದ. ಒಂದು ದಿನ ಪ್ರಬಲವಾದ ಗಾಳಿ ಬೀಸಿತು. ಮರಗಳು ಬಾಗಲು ಪ್ರಾರಂಭಿಸಿದವು. ಆಶ್ರಮದ ಮೇಲ್ಛಾವಣಿಯ ಮೇಲೆ ಒಣಗಿದ ಕೊಂಬೆಯೊಂದು ಬಿದ್ದಿತು. ಎಲ್ಲರೂ ಬೆಚ್ಚಿ ಬಿದ್ದರು. ರಾಮನು ಮೇಲಕ್ಕೆ ನೋಡಿದ ಮತ್ತು ಆ ಕೊಂಬೆಯು ನೆಲಕ್ಕೆ ಅಪ್ಪಳಿಸಲಿಲ್ಲ. ಗಾಳಿಯು ದಿಕ್ಕು ಬದಲಾಯಿಸಿತು ಮತ್ತು ಕೊಂಬೆಯು ಒಂದು ಕಡೆಗೆ ಜಾರಿತು. ಲಕ್ಷ್ಮಣನು, ಅಣ್ಣ, ನೀನು ಏನಾದರೂ ಮಾಡಿದೆಯಾ ಎಂದು ಕೇಳಿದನು. ರಾಮನು ಉತ್ತರಿಸಿದ, ಏನೂ ಇಲ್ಲ ಲಕ್ಷ್ಮಣ, ಮರಕ್ಕೆ ಹೆದರಬೇಕಾಗಿಲ್ಲ ಎಂದು ಅಷ್ಟೇ ಹೇಳಿದೆ.
ಗುರು ವಸಿಷ್ಠರು ಎಲ್ಲವನ್ನೂ ದೂರದಿಂದಲೇ ಗಮನಿಸುತ್ತಿದ್ದರು. ಅವರು ತಮ್ಮಲ್ಲೇ ಅಂದುಕೊಂಡರು, ಇವನು ಯಾವ ಘರ್ಷಣೆಯೂ ಇಲ್ಲದೆ ಪ್ರಕೃತಿಯನ್ನು ಶಾಂತಗೊಳಿಸಬಲ್ಲವನು. ಗುರುಕುಲದಲ್ಲಿ ಕಳೆದ ವರ್ಷಗಳು ಕೇವಲ ಶಬ್ದಗಳಾಗದೆ ನೆನಪುಗಳಾದವು, ಕೇವಲ ಜ್ಞಾನವಾಗದೆ ಅನುಭವಗಳಾದವು. ರಾಮ ಮತ್ತು ಅವನ ಸಹೋದರರು ಕೇವಲ ಪದವೀಧರರಾಗಲಿಲ್ಲ, ಅವರು ಆ ಯುಗದ ಧರ್ಮದ ಆಧಾರ ಸ್ತಂಭಗಳಾದರು. ಒಂದು ದಿನ ಕಾಡಿನಿಂದ ಮಹಾನ್ ಋಷಿಯೊಬ್ಬರು ಬಂದರು, ಶ್ರೀ ವಿಶ್ವಾಮಿತ್ರರು. ಆಶ್ರಮದಲ್ಲಿ ಒಂದು ಘೋಷಣೆ ಮೊಳಗಿತು. ಈಗ ಈ ಜ್ಞಾನವು ಕೇವಲ ಪುಟಗಳಿಗೆ ಸೀಮಿತವಾಗುವುದಿಲ್ಲ, ಅದು ಕಾಡಿಗೆ ಹೋಗಿ ಇತಿಹಾಸವನ್ನು ಸೃಷ್ಟಿಸಲಿದೆ. ಶ್ರೀರಾಮಚಂದ್ರನಿಗೆ ಜಯವಾಗಲಿ.